ಇವತ್ತು ನಮ್ದು ಎಲ್ಲಾರ್ದು ಒಂದೇ ಆಗ್ರಹ ಐತೆ ಸರ್ಕಾರಕ್ಕೆ, ನೀವು ಕರೆದು ಮಾತಾಡುವಂಥದ್ದನ್ನು ಮಾಡದೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಸ್ಟ್ರಿಕ್ಟ್ಲಿ ನೀವು ಯಾವುದೇ ಒಂದು ಟ್ರ್ಯಾಕ್ಟರ್ ಬಿಡಬಾರ್ದು, ಯಾರು ಜನ ಬರಬಾರ್ದು ಅಂತ ಹೇಳಿ ಈ ಸಲ ಸುಮಾರು 6,500 ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನಾವು ಇಷ್ಟೇ ಹೇಳಿಕ್ಕೆ ಬಯಸ್ತಾ ಇದ್ದೀವಿ, ಈ ಹೋರಾಟ ಆಗಬಾರ್ದು, ಯಾವುದೇ ಅನಾಹುತ ಆಗಬಾರ್ದು ಅಂದರೆ ತಾವೇ ಮನೆ ನ್ಯಾಯವಾದಿಗಳು ಏನು ಕರೆದಂಥ ಸಭೆಯಲ್ಲಿ ಹೇಳಿದಿರಿ, ನಾವು ಒಂದು ಮನಸ್ಸು ಮಾಡಿಬಿಟ್ರೆ 15 ನಿಮಿಷದಲ್ಲಿ ಹಿಂದುಳಿದ ಆಯೋಗದಿಂದ ವರದಿ ತರಿಸ್ಕೊಳ್ಬಹುದು ಅಂತ ಹೇಳಿದ್ದೀರಿ. ಅದೇ ರೀತಿ ನೀವು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ನೀವು ವರದಿ ತರಿಸ್ಕೊಂಡು ಯಾವ ಇದರಲ್ಲಿ ಕೊಡ್ಲಿಕ್ಕೆ ಆಗ್ತೈತೆ ಅನ್ನೋವಂಥದ್ದು ಸ್ಪಷ್ಟವಾದಂಥ ಒಂದು ನಿರ್ಣಯ ತಗೊಂಡು ಅದನ್ನು ಗೆಜೆಟ್ ಮಾಡಿ ಕೊಟ್ಬಿಟ್ರೆ ಈ ಹೋರಾಟ ಮಾಡುವಂಥ ಅವಶ್ಯಕತೆ ಬೀಳುವುದಿಲ್ಲ. ಆದರೆ ಕೊಡೇಬಾರ್ದು ಅಂತ ನಿಮ್ಮ ಮನಸ್ಸಿನಾಗಿದ್ದರೆ, ನಿಮ್ಗೇನೋ ಒಂದು ರೀತಿ ಈ ಸಮುದಾಯಗಳಿಗೆ ನ್ಯಾಯ ಕೊಡಬಾರ್ದತ್ತಿದ್ರೆ ಹೋರಾಟ ಅನಿವಾರ್ಯ. ಯಾಕಂದ್ರೆ ನಮ್ಮ ಗುರುಗಳು ಪಾದಯಾತ್ರೆ ಮೂಲಕ ಜಾಗೃತಿ ಮಾಡಿದ್ರು. ನಮ್ಮ ಸರ್ಕಾರ ಇದ್ದಾಗ ನಾವು ಸರ್ಕಾರವನ್ನು ಪ್ರತಿ ಹಂತದಲ್ಲಿ ನಾವು BJPಯವರು ಇದ್ದರೂ ಸಹಿತ ಬೆಂಬಲ ಕೊಟ್ಟಿದ್ದೀವಿ. ಅದೇ ರೀತಿ CC ಪಾಟೀಲರು ಒಬ್ಬ ಸಚಿವರಾಗಿ ಅವರು ಸಹ ಎಲ್ಲ ತನುಮಾನಧನದಿಂದ ಅವರು ಸಹಕಾರ ಮಾಡಿದ್ರು. ಬಹುತೇಕ ನಮ್ಮ BJP ಶಾಸಕರು ಎಲ್ಲರೂ ಸಹಕಾರ ಮಾಡಿದ್ರು. ಅವಾಗ ಏನು ಕಾಂಗ್ರೆಸ್ನವರು ಮಾಜಿ ಶಾಸಕರುಗಳು ಮಾತಾಡ್ತಾ ಇದ್ರು, ಆ ಒಂದು ಟ್ಯೂನೇ ಇಲ್ಲ ಈಗ. ಅವ್ರಿಗೆ ಮುಜುಗರ ಆಗ್ತದ, ಹಿಂಗೆಲ್ಲ ಮಾಡಬಾರ್ದು ಗುರುಗಳು ಅಂತೇಳಿ ಈಗ ಹಿತವಚನ ಹೇಳಕ್ಕೆ ಪ್ರಾರಂಭ ಮಾಡ್ಯಾರ. ಅವರೇ ಪ್ರವಚನ ಹೇಳಕ್ಕೆ ಚಾಲು ಮಾಡ್ಯಾರ ಗುರುಗಳು ಬದ್ಲಿ. ಅದಕ್ಕೆ ನಾವು ಇಷ್ಟೇ ಹೇಳ್ತೀವಿ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಶಾಂತಯುತವಾಗಿ ಮಾಡುವಂಥ ಹೋರಾಟಕ್ಕೆ ತೊಂದರೆ ಮಾಡುವಂಥ ಕೆಲಸ ಮಾಡಬೇಡಿ. ಸುಮ್ಮನೆ ನೀವೇ ಪ್ರಚೋದನೆ ಮಾಡಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ರೈತರನ್ನ ಹೊಡೆಯೋದು, ನಮ್ಮ ಸಮಾಜದವ್ರನ್ನ ಹೊಡೆಯೋದು ಮಾಡಿದ್ರೆ ಅನಾಹುತ ಏನಾದರೆ ಅದು ನಿಮ್ಮ ಸರ್ಕಾರಕ್ಕೆ ಕಳಂಕ ಬರ್ತದೆ. ಅದನ್ನು ಬಿಟ್ಟು ಸಂಧಾನ ಮಾತುಕತೆಯನ್ನು ನಮ್ಮ ಗುರುಗಳನ್ನ ಕರೀರಿ, ನಮ್ಮನ್ನ ಯಾರೂ ಕರಿಬಾರದು ಮನಸ್ಸಿಲ್ಲಲ್ಲ ಬಿಡ್ರಿ. ನೀವು ನಿಮ್ಮ ಪಕ್ಷದ ಶಾಸಕರನ್ನೇ ಕೂಡ್ಕೊಂಡು ಸಭೆ ಮಾಡಿರಿ, ನಮ್ದೇನು ತಕರಾರಿಲ್ಲ. ನಮ್ಮ ಸಮಾಜಕ್ಕೆ ಬೇಕಾಗಿದ್ದು ಮೀಸಲಾತಿ ಅಷ್ಟೇ, ಇದರ ನಾವೇನು ಪ್ರತಿಷ್ಠೆ ತಗೊಳಕ್ಕೆ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದಪ್ಪ, ಸಿದ್ದರಾಮಯ್ಯನವ್ರನ್ನ ನಾವು ಮನವೊಲಿಸ್ತೀವತ್ತು ಕಾಂಗ್ರೆಸ್ ಶಾಸಕರೇ ಅವರೇ ಕರ್ಕೊಂಡು ಹೋಗಿ ಅವ್ರ ಮಾತುಕತೆ ಮಾಡಿ ನಮ್ಮ ಕೈಯಾಗ ಗೆಜೆಟ್ ನೋಟಿಫಿಕೇಶನ್ ಕೊಟ್ಟರೆ ಮುಗಿದೋಯ್ತು. ನಮ್ದೇನು ಸಿದ್ದರಾಮಯ್ಯ ವಿರುದ್ಧ ವೈಯಕ್ತಿಕ ಯಾವುದೇ ಜಗಳಿಲ್ಲ, ಏನೂ ಇಲ್ಲ. ಅದನ್ನು ಮಾಡೋದು ಬಿಟ್ಟು ಸಿದ್ದರಾಮಯ್ಯನವ್ರಿಗೂ ಸಹಿತ ಹಾದಿ ತಪ್ಪಿಸುವಂಥ ಕೆಲಸ ನೀವು ಮಾಡಬೇಡಿ. ಸಿದ್ದರಾಮಯ್ಯನವ್ರಿಗೂ ಯಾವುದೇ ಮುಖ್ಯಮಂತ್ರಿಗೆ ಒಂದು ರೀತಿ ಇದು ಮಾಡಲಿಲ್ಲ ಅಂದ್ರೆ ನನಗೆ ನಾಳೆ ಭಾಳ ದೊಡ್ಡ ಅಪಖ್ಯಾತಿ ಆಗ್ತೈತೆ ಅನ್ನುವಂಥದ್ದು ಮೊದಲು ಮುಖ್ಯಮಂತ್ರಿ ಆದವ್ರು ತಿಳ್ಕೊಬೇಕು. ಯಾರೋ ಹಿಂದೆ ಸುತ್ತಮುತ್ತಲಿದ್ದವ್ರು ನಾಲ್ಕು ಮಂದಿ ಹೇಳ್ತಾ ಇರ್ತಾವ್ರ ಮಾತು ತಿಳ್ಕೊತ ಹೋದ್ರೆ ಕೊನೆಗೆ ಮುಖ್ಯಮಂತ್ರಿಗಳೇ ಅದಕ್ಕೆ ಜವಾಬ್ದಾರಿ ಆಗ್ತಾರೆ. ಆ ಅಪಖ್ಯಾತಿಗೆ ಒಳಗಾಗಬೇಡ್ರಿ. ಕೂತು ಮಾತಾಡಿ. ಸುಮ್ಮನೆ ಪೊಲೀಸ್ ಅಧಿಕಾರಿ ಕರ್ಕೊಂಡು ನಮ್ಮೆಲ್ಲ ತಾಲೂಕಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಫೋನ್ ಮಾಡೋದು, ಸುಮ್ಮನೆ ಗಜರುಸೋದು ಎಲ್ಲ ಯಾರು ಅನ್ಸೋದಿಲ್ಲ. ಈಗ ನೀವು ಏನು ಮಾಡಂಗದೀರಿ, ಭಾಳ ಆದ್ರೆ ಅರೆಸ್ಟ್ ಮಾಡ್ತೀರಿ, ಒಳಗೆ ಹಾಕ್ತೀರಿ. ಈ ದೇಶನಾಗ ಕಾನೂನು ಮತ್ತು ನ್ಯಾಯಾಂಗ ಒಂದು ಐತಲ್ಲ, ನೀವು ಅರೆಸ್ಟ್ ಮಾಡಿದ ಒಂದು ತಾಸನಾಗ ಹೊರಗೆ ಬರೋದ್ರೆ ಎಲ್ಲ ವ್ಯವಸ್ಥೆ ನಮ್ಮ ವಕೀಲರಿಗಾಗಲೇ ಮಾಡಿಬಿಟ್ಟಾರ. ಆದ್ರೆ ಅದನ್ನೇ ನೀವು ಇಟ್ಕೊಂಡು ಏನಾದರೂ ಹುಚ್ಚು ಸಾಹಸಕ್ಕೆ ಬಿದ್ದು ಏನಾರು ಮಾಡಿದ್ರೆ ಭಾಳ ದೊಡ್ಡ ಅಪಖ್ಯಾತಿ ಆಗ್ತದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ವೈಯಕ್ತಿಕವಾಗಿ ನಾನು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನೀವು ಯಾರ್ದೋ ಮಾತು ಕೇಳಿ ಯಾರಿಗೋ ಅದು ಕ್ರೆಡಿಟ್ ಅನ್ನುವಂಥದ್ದು ಏನು ಬೇಕಾಗಿಲ್ಲ, ನನಗೂ ಬೇಕಾಗಿಲ್ಲ, ನಮ್ಮ BJP ಯಾವ ರಾಜ್ಯಸಭಾ ಸದಸ್ಯರಿಗೂ ಬೇಕಾಗಿಲ್ಲ, ಏನಿಲ್ಲ. ನಮ್ದು ಎಲ್ಲರದು ಒಂದೇ ಕಳಕಳಿ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಲಿ ಅನ್ನೋದು ಬಿಟ್ಟರೆ ನಮ್ದೇನೋ ಸ್ವಾರ್ಥ ಇಲ್ಲ. ನಾವು ಯಾವುದೇ ಇಲ್ಲಿ ಪದಾಧಿಕಾರಿ ಆಗ್ಬೇಕನ್ನೋರಲ್ಲ, ಏನೂ ಅಲ್ಲ. ಅದಕ್ಕೆ ನಾವು ಇನ್ನೊಮ್ಮೆ ಆಗ್ರಹ ಮಾಡ್ತೀವಿ ಕಾಂಗ್ರೆಸ್ಸಿನ ಶಾಸಕರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ನೀವು ಇದಕ್ಕೆ ಒಂದು ಪರಿಹಾರ ಕಂಡುಹಿಡುವಂಥ ಕೆಲಸ ಮಾಡಿ. ಇಲ್ಲಾಂದರೆ 10ನೇ ತಾರೀಕಿಗೆ ನಾವು ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ನಾವು ಮಾಡ್ತೀವಿ. ನಾವೇನು ಶಾಸಕರಿದ್ದೀವಿ, ಯಾರಿಗೆ ಆತ್ಮಸಾಕ್ಷಿಯಾಗಿ ಸಮುದಾಯದ ಉಪಕಾರ ಆಗಿದೆ, ಸಮುದಾಯದ ಹೆಸರಿನಿಂದ ನೀವು ಏನು MLA ಆಗಿದ್ದೀರಿ, ಸಮುದಾಯದ ಹೆಸರಲ್ಲಿ ಇವತ್ತು ಮಂತ್ರಿ ಆಗಿದ್ದೀರಿ, ನಿಮ್ಮಲ್ಲಿ ಏನಾರು ಆತ್ಮಸಾಕ್ಷಿ ಇದ್ದರೆ ನಮ್ಮ ಕೂಡ ಬಂದು ಬಾಯಿಗೆ ಬರ್ರಿ. ಇಲ್ಲಾಂದ್ರೆ ಮುಂದಿನ ಅವಧಿಯಲ್ಲಿ ಜನ ನೋಡ್ಕೋತಾರೆ. ಅದಕ್ಕಿಂತ ಹೆಚ್ಚಿಗೆ ನಾವೇನು ಹೇಳೋಕ್ಕಾಗೋದಿಲ್ಲ. ಅಷ್ಟು ಮಾತ್ರ ಈ ಸಂದರ್ಭದಾಗ ಹೇಳಕ್ ಬಯಸ್ತಾ ಇದ್ದೀನಿ.
ನಿಮ್ಮವರೇ ಸಿದ್ದರಾಮಯ್ಯ ಅವರಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಯಾರು?
ಅಂದ್ರೆ ನಮ್ಮ
ಕೆಲವೊಂದು ಮಂದಿ ಇದ್ದೇ ಇರ್ತಾರೆ ಅವರು. ನೋಡ್ರಿ, ಇವರೇ ನ್ಯಾಯ ನೋಡ್ರಿ, ನ್ಯಾಯವಾದಿಗಳು ಹೇಳ್ತಾರೆ ಕೊಡ್ಲಿಕ್ಕೆ ಬರ್ತದ ಅಂತೇಳಿ. ಏನೇನು ಅನ್ನುವಂಥದ್ದನ್ನ ಕಾನೂನಿನಲ್ಲಿ ಏನೇನು ಅವಕಾಶಗಳಿದೆ ಅನ್ನೋಂಥದ್ದು ಇವ್ರು ಯಾರು? ನಾನು ವಕೀಲ, ಇದಕ್ಕೆ ಸಂಬಂಧಪಟ್ಟವ್ರ ಪದಾಧಿಕಾರಿಗಳು ಯಾರು ವಕೀಲರು ಅದಾರ? ಇಲ್ಲ. ಅವ್ರು ಹೇಳ್ತಾರೆ, ನ್ಯಾಯವಾದಿಗಳು ಮಾತಾಡ್ತಾರೆ, ಅವ್ರನ್ನೂ ಮಾತಾಡಿಸ್ಕೊಡೋದಿಲ್ಲ, ತಾವೇ ಮಾತಾಡೋದು ಎದ್ದೆದ್ದು. ಅದನ್ನು ಬಿಡ್ರಿ, ಅವ್ರು ಮುಖ್ಯಮಂತ್ರಿಗಳು ತಿಳ್ಕೊಬೇಕಲ್ಲ. ಅವರೇ ಹೇಳ್ಯಾರ ಮುಖ್ಯಮಂತ್ರಿಗಳು 15 ಮಿನಿಟ್ನಾಗ ನಾ ಮನಸ್ಸು ಮಾಡಿದ್ರೆ ರಿಪೋರ್ಟ್ ತರ್ಸೋತೀನಿ, ತರ್ಸೋಂಗ್ ಮಾಡಿಕೊಡ್ರಿ.
ಮನುಷ್ಯ ಯಾಕೆ ದೇವರಿಗೆ ಕೊಡ್ತಾರೆ, ಬೀರಪ್ಪ ದೇವರಿಗೆ ಕೊಡ್ತಾರೆ ನಮಗೆ.
ಸರ್, ಈಗ 1.5 ವರ್ಷ ಆದ್ರೂ ಕೂಡ ಸಿಎಂ ಅವರು ಸ್ವಾಮೀಜಿ ಅವರಿಗೆ ಒಂದು ಸಮಯಾವಕಾಶ ಕೊಡಲ್ಲ ಅಂತಂದ್ರೆ ಏನ್ ಸರ್ ಇದು? ಅಪಮಾನ ಮಾಡ್ದಂಗೆಲ್ಲ ಇಡೀ ಸಮಾಜ.
ನೋಡ್ರಿ, ಇಲ್ಲೇನೆ ಹೇಳಿದ್ರು ಅವರು ಸುವರ್ಣಸೌಧದಾಗ, ಈ ಅಸೆಂಬ್ಲಿ ಮುಗಿದು ಒಂದು ವಾರನಾಗ ನಾನು ನಿಮ್ಮನ್ನ ಕರಿತಿರ, ಕರೀಲಿಲ್ಲ. ಕೊನೆಗೆ ಏನು ನಮ್ಮ ನ್ಯಾಯವಾದಿಗಳು ಬೆಳಗಾವದಲ್ಲಿ ಏನು ವಕೀಲರ ಪರಿಷತ್ತದ ಏನು ಹೋರಾಟ ಮಾಡಿದ್ರು, ಅವಾಗ ವಿನಯ್ ಕುಲಕರ್ಣಿ ಮತ್ತು ನಮ್ಮ AB ಪಾಟೀಲ್ರು ಎಲ್ಲ ಮಾತಾಡಿದ ಮ್ಯಾಗ ಒಂದು ಟೈಮ್ ಫಿಕ್ಸ್ ಮಾಡಿದ್ರು. ಇಲ್ಲಾಂದ್ರೆ ಅದನ್ನೂ ಮಾಡ್ತಿದ್ದಿಲ್ಲ. ಅಟ್ಟು
ಮೀಟಿಂಗ್ ಔಟ್ಪುಟ್ ಏನಿಲ್ಲ.
ಔಟ್ಪುಟೇ ಇಲ್ಲ ಅಲ್ಲಿ ಮೀಟಿಂಗ್.
ಏನೂ ಇಲ್ಲೇ ಇಲ್ಲ, ಅದ್ರದ್ದು ಏನೂ ಇಲ್ಲ ಇಲ್ಲ. ಮತ್ತೆ ಅಲ್ಲಿ ಹೋದ್ರೂ ಸುಮ್ಮನೇನೋ ಮೊದಲೇ ಬಂದು ಮೊದಲೊಬ್ಬ ವಿಘ್ನ ಮಾಡಿ ಹೋದ, ಎಲ್ಲಿ ಅದೇನು ಮುಂದಾದ ವಿಘ್ನಗಳೇ ಆದವು.
ಸರ್, ಈಗ ಪದಾಧಿಕಾರಿಗಳು ಮುಖಂಡರಿಗೆ ಪೊಲೀಸರಷ್ಟೇ ಅಲ್ಲ, ಸಮಾಜದ ಕೆಲ ಮುಖಂಡರೇ ಫೋನ್ ಮಾಡಿ ಹೋಗ್ಬೇಡಿ ಅಂತ ಹೇಳ್ತಾ ಇದಾರೆ.
ಅಂಥವ್ರು ಇದ್ದೇ ಇರ್ತಾರೆ ಸಮಾಜನಾಗ, ಅವ್ರ ಇದ್ದೇ ಇರ್ತಾರೆ. ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂಥವ್ರೇ ಇದ್ರು. ಆ ಬೀಜಗಳು ಯಾವಾಗಲೂ ಖಾಯಂ ಇದ್ದೇ ಇರ್ತಾವೆ.
ಈಗ ಬಂತು.
ಈಗ ನಿಮ್ಮ ಹೋರಾಟವನ್ನ ತಡೆಯೋಕೆ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇದ್ದಾವೆ.
ಬರೋದು.
ಸೊ ಯಾವ ರೀತಿಯಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದೆ ಸರ್ಕಾರಕ್ಕೆ, ಪೊಲೀಸರಿಗೆ?
ನಮ್ಮ ಈಗಾಗಲೇ ಎಲ್ಲ ಹಿರಿಯರು ಕೂಡಿ ಏನೇನೋ ಹೋರಾಟ ಹೆಂಗ್ ಮಾಡ್ಬೇಕು ಅನ್ನೋಂಥದ್ದು ಅವರೆಲ್ಲ ಒಂದು ವ್ಯೂಹ ರಚನೆ ಮಾಡ್ಕೊಂಡಾರ. ಅದು ಅಭಿಮನ್ಯು ವ್ಯೂಹ ರಚನೆ ಮಾಡ್ಯಾರೋ ಏನು ವೀರನಾಥ ಕಿತ್ತೂರು ಚೆನ್ನಮ್ಮರ ರೀತಿಯಲ್ಲಿ ವ್ಯೂಹ ರಚನೆ ಮಾಡ್ಯಾರೋ, ಅದ್ರಾಗ ಸಗಣಿ ಹಾಕೋರು ಎಷ್ಟು ಮಂದಿ ಅದಾರ ಅದನ್ನು ಗುರ್ತದ ನಮ್ಗೆ ಮಾಡ್ಯಾರ.
ಒಂದು ಅರ್ಧ ಗಂಟೆ ಪ್ರಶ್ನೆಗಳು
ನಾ ಒಂದು ಮಾತ್ರ ಹೇಳ್ತೀನಿ, ನಾ ಎಲ್ಲ ನಮ್ಮ ಸಮುದಾಯದವರಿಗೆ ವಿನಂತಿ ಮಾಡ್ಕೋದೇನಂದ್ರ, ಎಲ್ಲಿ ಅವ್ರು ತಡಿತಾರ ಅಲ್ಲೇ ರಸ್ತಾ ರೋಕೋ ಮಾಡಿ ಅಲ್ಲೇ ಸಂಜೆ ತನಕ ಕೂತ್ಬಿಡ್ಲಿ, ಒಮ್ಮೆ ಪೂರ್ತಿ ಸ್ತಬ್ಧ ಆಗಿಬಿಡ್ಲಿ ಉತ್ತರ ಕರ್ನಾಟಕ. ಆ ರೀತಿ ಎಲ್ಲೆಲ್ಲಿ ತಡಿತಾರೆ, ಎಲ್ಲೆಲ್ಲಿ ಒಳಮಾರ್ಗಗಳದಾವು ಎಲ್ಲ ಉಪಯೋಗ ಮಾಡಿ ಬರ್ರಿ, ಒಳಗೆ ಹೊಕ್ರಿ. ಯಾವ್ದಕ್ಕಂದ್ರೆ ಎರಡು ರೀತಿ ಹೋರಾಟ ಇರ್ತದೆ, ಒಂದು ನೇರವಾಗಿ ಹೋರಾಟ ಇರ್ತದ, ಒಂದು ಹಿಂದಿನಿಂದ ಹೆಂಗೆ ಅಟ್ಯಾಕ್ ಮಾಡ್ಬೇಕು ಅನ್ನೋ ಹೋರಾಟ ಇರ್ತದೆ. ಅವೆರಡೂ ಕಾರ್ಯತಂತ್ರಗಳನ್ನು ನಮ್ಮವ್ರು ರೂಪಿಸ್ಕೊಂಡಿರ್ಬೋದು ಅಂತ ನನಗೆ ಅನ್ನಿಸ್ತದೆ.
ಶ್ರೀಕೃಷ್ಣನ ಸ್ಥಾನದಲ್ಲಿ ಇಟ್ಕೊಂಡು ತಾವೇನ್ ಮಾಡ್ತೀರಿ?
ಹಾಂ ರೀ,
ಶ್ರೀಕೃಷ್ಣನ ಸ್ಥಾನದಲ್ಲಿ ಇಟ್ಕೊಂಡು ತಾವೇನ್
ಶ್ರೀಕೃಷ್ಣ ಯಾರ್ರೀ? ನಾವೇನ್ ಶ್ರೀಕೃಷ್ಣ ರೀ?
ಹೇಗೆ ಹೇಳಿದ್ರಲ್ಲ ನೀವು? ಅಲ್ಲ, ಅಭಿಮನ್ಯನ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ. ಅಭಿಮನ್ಯಂದು ಕತೆ ಹೇಳಿದ್ರಿ, ಅದಕ್ಕೆ ಶ್ರೀಕೃಷ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ದೇನು ಹೋರಾಟ ರೂಪುರೇಷೆಗಳು ಯಾವ ತರ ಹೇಳಿ ಮಾಡ್ಬೋದು ಅಂತ ಹೇಳಿ.
ನಾವು ಶ್ರೀಕೃಷ್ಣ ಏನೂ ಇಲ್ರಿ, ನಾವು ಸಾಮಾನ್ಯ ಬಸವಣ್ಣ ಅದೀವಿ. ನಾವು ಹೇಳೋದೇನಂದ್ರ, ವಿಧಾನಸಭೆ ಒಳಗೆ CC ಪಾಟೀಲ್ರು, ನಾನು, ನಮ್ಮ ಯಾರ್ಯಾರು ಸಿದ್ದು ಸವದಿ, ನಮ್ಮ ಏನದಲ್ಲ ಟೀಮು, ಅರವಿಂದ್ ಬೆಲ್ಲದ್ ಎಲ್ಲರೂ ನಾವು ಸ್ಟಾರ್ಟ್ ಮಾಡ್ತೀವಿ. ಅವಾಗ ಕಾಂಗ್ರೆಸ್ಸಿನ ಶಾಸಕರು ಬರಲಿ, ವಿನಯ್ ಕುಲಕರ್ಣಿ ಬರಲಿ, ಯಾರ್ಯಾರೋ ನಾವು ಭಾಳ ಉಗ್ರ ಹೋರಾಟ ಮಾಡ್ತೀವಿ, ಪ್ರಾಣ ಕೊಡ್ತೀವಿ, ಮಾಡಿಲ್ಲ ಮಡಿ ಅಂತ ಹೇಳ್ತೀವಿ, ಎಲ್ಲ ಕಂಪ್ನಿ ಬರಲಿ, ಅದು ಮಡಿಲಕ್ಕರೆ ಬರೀಲಿ ಮಾಡ್ಲಕ್ಕರೆ ಬರಲಿ, ಯಾವ್ದಾರ ಒಂದು ಹಾಕಿ
ನಮ್ಮ ಸರ್ಕಾರ ಇದ್ದಾಗ ಹೋರಾಡಿ ಹಾರಾಡಿ ಅವರು ಈಗ.
ಸ್ವಲ್ಪ ನೀವು ಕ್ಲಿಪ್ಪಿಂಗ್ ಎರಡು ಹಾಕಿರಿ, ಅದನ್ನ ಇದನ್ನ.
ಅದನ್ನ ಹಾಕಲ್ಲ. ಹಿಂಗೆ ಹಿಂಗೆ ಶಾಸಕನಾಗಿಂತ ಮುಂಚೆ, ಶಾಸಕನಾದ ಮೇಲೆ ಹೊಡ್ರಿ.
ನೀವು ಅದನ್ನ ಕ್ಲಿಪ್ಪಿಂಗ್ ಹಾಕೊಳ್ರಿಪ್ಪ. ಎಂದು ಮಾತಾಡಿದ್ದು ಉಪವಾಸ ಕೊಡಿರ್ತಾರೆ.